ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಸಂಘರ್ಷ ಉಂಟಾದಾಗ ಯಾವೊಬ್ಬ ಪ್ಯಾಲೆಸ್ತೇನಿಗನು I stand with India ಅಂತ ಅನ್ಲಿಲ್ಲ, we support India ಅಂತ ಭಾರತದ ಬಾವುಟವನ್ನು ಹಿಡ್ಕೊಂಡು ಬೀದಿಗಿಳಿಲಿಲ್ಲ. ಅಲ್ಲಿನ ಯಾವೊಬ್ಬ ರಾಜಕಾರಣಿನೂ ಭಾರತದ ಪರವಾಗಿ ಹೇಳಿಕೆಗಳನ್ನು ನೀಡಲಿಲ್ಲ. ಎಂತಹ ವಿಪರ್ಯಾಸ ನೋಡಿ, ಇಲ್ಲಿಯವರೇ I stand with Palestine ಅಂತ ಹೇಳ್ತಾರೆ, we support Palestine ಅಂತ ಪ್ಯಾಲೆಸ್ತೈನ್ ಬಾವುಟವನ್ನು ಹಿಡ್ಕೊಂಡು ಬೀದಿಗಿಳಿತಾರೆ. ಇಲ್ಲಿನ ಕೆಲ ರಾಜಕಾರಣಿಗಳೇ ಪ್ಯಾಲೆಸ್ತೈನ್ ಪರವಾಗಿ ಹೇಳಿಕೆಗಳನ್ನು ನೀಡ್ತಾರೆ, ಅವರ ಪರವಾಗಿ ಮಾತುಗಳನ್ನು ಆಡ್ತಾರೆ, ಫ್ರೀ ಪ್ಯಾಲೆಸ್ತೈನ್ ಅಂತೆಲ್ಲ ಹೇಳ್ತಾರೆ. ಏತಕ್ಕಾಗಿ ಈ ರೀತಿಯಾಗಿ ಅಂತ? ಅಯ್ಯೋ, ಇಸ್ರೇಲ್ ಗಾಜಾ ಮೇಲೆ ಭಯಂಕರವಾಗಿ ದಾಳಿಯನ್ನು ನಡೆಸ್ತಾ ಇದೆ, ಅಮಾಯಕರನ್ನ ಕೊಲ್ತಾ ಇದೆ, ಪುಟ್ಟ ಪುಟ್ಟ ಮಕ್ಕಳು ಅಂತ ನೋಡ್ದಲೇನೆ ದಾಳಿಯನ್ನ ಮಾಡ್ತಾ ಇದೆ ಅಂತೆಲ್ಲ ಇಲ್ಲಿಯವರು ಅಲ್ಲಿಯವರ ಮೇಲೆ ತುಂಬಾ ತುಂಬಾ ಕರುಣೆಯನ್ನೆಲ್ಲ ತೋರಿಸುವಂಥವರೆಲ್ಲ ಇಲ್ಲೇ ಪಕ್ಕದಲ್ಲಿ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿ ನಡೆದಾಗ, ಹಿಂದೂಗಳ ಹತ್ಯೆಯಾದಾಗ ಏತಕ್ಕಾಗಿ ಕರುಣೆಯನ್ನು ತೋರಿಸೋದೇ ಇಲ್ಲ ಅಂತ ಈ ನಮ್ಮಲ್ಲಿರುವಂತಹ ಜಾತ್ಯಾತೂತಿನ ಹಿಂದೂಗಳು ಉತ್ತರವನ್ನು ನೀಡ್ತೀರಾ? ಇನ್ನ ಈ ಬಾಲಿವುಡ್ ಬ್ಯಾವರ್ಸಿಗಳಂತೂ ಏನು ಆಲ್ ಐಸ್ ಆನ್ ರಫಾ ಅಂತೆ, ಹಿಂಗೆ ಆಲ್ ಐಸ್ ಆನ್ ರಫಾ ಅಂತ ಏನು ಟ್ವೀಟ್ ಮಾಡಿದ್ದೇ ಮಾಡಿದ್ದು. ಅದೇ ಹಿಂದೂಗಳ ಮೇಲೆ ದಾಳಿ ನಡೆದಾಗ, ಹಿಂದೂಗಳ ಹತ್ಯೆಯಾದಾಗ ಯಾವ ಟ್ವೀಟು ಮಾಡೋದಿಲ್ಲ, ಏನೂ ಇಲ್ಲ. ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಹೋಗಿ ಗುಬ್ಬಚ್ಚಿಗಳ ಹಾಗೆ ಕೂತ್ಕೊಂಡ್ಬಿಟ್ಟಿರ್ತಾರೆ. ಈ ನಮ್ಮ ದೇಶದಲ್ಲಿ ಒಂದು ವರ್ಗ ಇದೆ. ಆ ವರ್ಗದವರಿಗೆ ದೇಶಕ್ಕಿಂತ ಅವರ ಮತವೇ ಮುಖ್ಯ. ನೀವೆಲ್ಲೇ ಹೋಗಿ ಅವರಿಗೆ ಜನ್ಮಭೂಮಿಗಿಂತ ಅವರ ಮತವೇ ತುಂಬ ತುಂಬ ಮುಖ್ಯ ಅಂತ ಹೇಳ್ತಾರೆ. ಒಂದು ಮಾತನ್ನು ತಿಳ್ಕೊಳ್ಳಿ, ಈ ನಮ್ಮ ದೇಶಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಆಯಿತು ಅಂತಂದರೆ, ಮುಂದೊಂದು ದಿನ ಆಗಲಿ ಈ ನಮ್ಮ ದೇಶಕ್ಕೆ ತೊಂದರೆಯಾದಾಗ ಪ್ಯಾಲೆಸ್ತೈನ್ ಅಂತೂ ನಮ್ಮ ಜೊತೆಗೆ ಬಂದು ನಿಂತ್ಕೊಳ್ಳೋದಿಲ್ಲ, ಅವರು ನಮ್ಮ ಬೆಂಬಲಕ್ಕೆ ನಿಂತ್ಕೊಳ್ಳೋದಿಲ್ಲ. ಅವತ್ತಿನ ದಿನ ನಮ್ಮ ಜೊತೆ ನಿಲ್ಲುವಂತಹದ್ದು, ನಮ್ಮ ಪರವಾಗಿ ನಿಲ್ಲುವಂತಹದ್ದು ಇದೇ ಇಸ್ರೇಲ್. ನಮಗೆ ಆಯುಧಗಳನ್ನು ನೀಡುವಂತಹದ್ದು ಇದೇ ಇಸ್ರೇಲ್. ಎಲ್ಲ ರೀತಿಯಾದಂತಹ ರಾಜತಾಂತ್ರಿಕ ಎಲ್ಲ ರೀತಿಯಾದಂತಹ ಸಪೋರ್ಟನ್ನು ಮಾಡುವಂತಹದ್ದು ಇದೇ ಇಸ್ರೇಲ್. ಹಾಗಾಗಿನೇ ನಾವು ದೇಶ ಅಂತ ಬಂದಾಗ ನಾವು ಯಾವಾಗಲೂ ಇಸ್ರೇಲನ್ನು ಬೆಂಬಲಿಸಬೇಕಾಗುತ್ತೆ ಅಂತ ಹೇಳ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.